ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಬೆಂಕಿದ್ರೆ ಅನ್ಕೊತೀನಿ. ಇವತ್ತು ನಾ ತೊಗೊಂಬಂದಿನಿ ಇಂಡಿ ಹುಲಿ ಟ್ರ್ಯಾಕ್ಟರ್ ಗೇಮ್ನ. ನೋಡ್ತಿರ್ಬೋದು, ಎಷ್ಟು ಫುಲ್ಲಾಗಿ ರಿಯಲಿಸ್ಟಿಕ್ಕಾಗಿ ಕ್ರಿಯೇಟ್ ಮಾಡಿದ್ದಾರೆ ನೋಡ್ಬೋದು. ಇಂಡಿ ಹುಲಿ ಟ್ರ್ಯಾಕ್ಟರ್ ಗೇಮ್ ಇದು. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ಕೊಂಡು ಹೋಗ್ತೀನಿ ಅಂತ, ಯಾವ ಥರ ಹೆಂಗೆ ಮಾಡ್ಯಾರ ಮೋಡ್ ಅಂತ ನೋಡ್ಬೋದು. ಯಾವ ಥರ ಐತೆ. ಚೈನ್ ಕೂಡ ಮಸ್ತ್ ರಿಯಲಿಸ್ಟಿಕ್ ಆಗಿ ಇಂಡಿ ಹುಲಿ ಅಂತ ಬರೆದಿದ್ದಾರೆ. ಮತ್ತು ನೋಡ್ತಿರ್ಬೋದು, ಕನ್ನಡಿಗ ಪ್ರಶಾಂತ್ RP ಬಸ್ಸಿಡ ಆಫೀಸಲ್ಲಿ ಅವರು ಇದು ಕ್ರಿಯೇಟ್ ಮಾಡಿದ ಗಾಡಿ ನೋಡ್ಬೋದು. ಆ ಸೈಡ್ ಈ ಸೈಡ್ ವೈಟ್ ಕೂಡ ತುಂಬ ಆಗಿದ್ದಾರೆ ಗಾಡಿ ಮೇಲೆ. ಫ್ರಂಟಲ್ಲಿ ದೊಡ್ಡದಾಗಿ ಇಂಡಿ ಹುಲಿ ಅಂತ, ಮತ್ತು ಈ ಸೈಡ್ ಬಂದರೆ ಜಾನ್ ಡಿಯರ್ ಅಂತ ಗಾಡಿ. ಮತ್ತು ಪ್ರಶಾಂತ್ RP ಬಸ್ಸಿಡ್ ಆಫೀಸಲ್ಲಿ ನಡಬರ್ಕ ಪಕ್ಕ ಕನ್ನಡಿಗ ಅಂತ. ಗಾಡಿ ವೀಲ್ಸ್ ನೋಡ್ತಿರ್ಬೋದು, ಫುಲ್ ಬೆಂಕಿಯಾಗಿ ಇದ್ದಾವೆ ವೀಲ್ಸ್. ಮತ್ತು ಮೇಲೆ ನೋಡ್ತಿರ್ಬೋದು, AKM gun ಹಾಕಿದ್ದಾರೆ, ಅಂದರೆ ಸಿಲ್ವರ್ ಕಲರಲ್ಲಿ, ವೈಟ್ ಕಲರಲ್ಲಿ. ಮತ್ತು ಫ್ಲ್ಯಾಗ್ ಕೂಡ ಹಾಕಿದ್ದಾರೆ, ಎರಡು ಫ್ಲ್ಯಾಗ್ ಹಾಕಿದ್ದಾರೆ, ಕರ್ನಾಟಕದ ಫ್ಲ್ಯಾಗ್ ಹಾಕಿದ್ದಾರೆ. ಮತ್ತು ಹಿಂದ್ಗಡೆ ಬಂದರೆ ರಿಯಲಿಸ್ಟಿಕ್ ಆಗಿ ಒಂದು ಡಾಂಬರ್ ಪಟ್ಟಿ ಮತ್ತು ಇಂಡಿ ಹುಲಿ ಅಂತ ಹಾಕಿದ್ದಾರೆ. ಇದ್ರ ಮೇಲೆ ಒಂದು ಸ್ಪಾಯ್ಲರ್ ಹಾಕಿದ್ದಾರೆ. ಪ್ರಶಾಂತ್ RP ಬಸ್ಸಿಡಲ್ ಅಂತ ಹಾಕಿದ್ದಾರೆ, ಆಫೀಸಿಯಲ್ ಅಂತ ನೋಡ್ಬೋದು. ಪ್ರಶಾಂತ್ RP ಬಸ್ಸಿಡ್ ಆಫೀಸಿಯಲ್. ಮತ್ತು ಅದೇ ನೋಡ್ತಿರ್ಬೋದು, AKM gun, tyre ಕೂಡ ಫುಲ್ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ. ದೊಡ್ಡದು ಅಂದರೆ ಗಾಡಿ ಆ ಥರ ಐತೆ, ರಿಯಲ್ ಲೈಫ್ನಲ್ಲಿ ಆ ಥರ ಕಾಣ್ತೈತೆ ನೋಡ್ಬೋದು. ಈ ಸೈಡ್ ಇಂಡಿ ಹುಲಿ ಅಂತ ಹಾಕಿದ್ದಾರೆ. ಇದ್ರ ಆ್ಯನಿಮೇಷನ್ಸ್ ನೋಡೋಣ, ಆ್ಯನಿಮೇಷನ್ಸ್ ಯಾವ ಥರ ಇರ್ತಾವಂತೆ ನೋಡ್ಬೋದು. ಈ ಥರ ಕಾಣುತ್ತೆ ಗಾಡಿ. ನಾಲ್ಕು ನಾಲ್ಕು ಗೇರ್ ಕೊಟ್ಟಿದ್ದಾರೆ ಈ ಗಾಡಿಗೆ, ಲಾಸ್ಟ್ ನಾಲ್ಕು ಗೇರ್ ಇರ್ತವೆ ನೋಡ್ಬೋದು. ಇವಾಗ ಗಾಡಿ ಆ್ಯನಿಮೇಷನ್ ತೋರಿಸ್ತೀನಿ, ಆ್ಯನಿಮೇಷನ್ ಯಾವ ಥರ ಇದೆ ಅಂತ ನೋಡ್ಬೋದು. ಫಸ್ಟ್ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಗೆಳೆಯರೇ, ಈ ಮೋಡ್ ಡೌನ್ಲೋಡ್ ಮಾಡ್ಕೊಂಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅವ್ರ ವೀಡಿಯೋ ನೋಡ್ಕೋಬೋದು. ಫಸ್ಟ್ನೇದು ಅಂದರೆ ಆ್ಯನಿಮೇಷನ್ ಕ್ಲಿಕ್ ಮಾಡಿದರೆ ಫ್ಲ್ಯಾಗಲ್ಲಿ ಹೋಗ್ತವೆ. ಸೆಕೆಂಡ್ ಈಗ ಮೂರು ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ದೀನಿ, ತೋರಿಸ್ತೀನಿ, ಒಂದೊಂದಾಗಿ ತೋರಿಸೋಣ. ಇದು ಫಸ್ಟ್ನೇ ಆ್ಯನಿಮೇಷನ್ ಆಗಿರುತ್ತೆ. ಇದು ಮೂರು ಫಸ್ಟ್ನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದರೆ ಅದು ಫಸ್ಟ್ನೇವು ಫ್ಲ್ಯಾಗ್ ಹೋಗ್ತವೆ. ಸೆಕೆಂಡ್ ಗುರು ಆ್ಯನಿಮೇಷನ್ಸ್ ಎಲ್ಲ ನೋಡ್ಕೊಂಡಿರಲ್ಲ, ಇವಾಗ ನೋಡ್ತಿರ್ಬೋದು ಗಾಡಿ ಮುಂದ್ಗಡೆಯಿಂದ ವೀಲಿ ಒಳಗೆ ಸ್ಟಾರ್ಟ್ ಆಗುತ್ತೆ. ಆ ಥರ ಈ ಮೋಡನ್ನು ರೆಡಿ ಮಾಡಿದ್ದಾರೆ. ಮತ್ತು ಫ್ರೆಂಡ್ಸ್, ನಾಳೆ ಒಂದು ಕೂಡ ಮೋಡ ಇರುತ್ತೆ. ಮೋಡ್ ಕೂಡ ಮೋಡ್ ಯಾವುದಂತ ಮಿಸ್.